ಸಮಸ್ತ ಜೀತ್ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೆ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ನಮ್ಮ ಚಾನಲ್ ಯಾರು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ತಿಂಗಳಕ್ಕೊಂದು ಪ್ರೈಸ್ನ ಕೊಡಲಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಿಮಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. 9742355574 ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಒತ್ತಿ. ಆದಷ್ಟು ವೀಡಿಯೋನ ಶೇರ್ ಮಾಡಿ, ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊತ ಇವತ್ತಿನ ವಿಶೇಷವಾದ ಕಾರ್ಯಕ್ರಮನ ಶುರು ಮಾಡೋಣ. ಏನಪ್ಪ ಅಂದರೆ, ಕೆಲವೊಬ್ಬರಿಗೆ ಅನೇಕ ರೀತಿಯ ಪಾಪಗಳು ಕಾಡ್ತಾ ಇರುತ್ತೆ ಮತ್ತು ಕರ್ಮದಿಂದ ಅವ್ರಿಗೆ ಏನೇ ಕೆಲಸ ಅಂದ್ಕೊಂಡ್ರು ಕೂಡ ಆಗೋದಿಲ್ಲ. ಅವರು ಯಾವ ರೀತಿ ಕರ್ಮ ಆಗಿರುತ್ತೆ ಅವ್ರಿಗೆ ಗೊತ್ತಿಲ್ಲ. ಕೆಲವೊಂದು ಸರಿ ಎಲ್ಲೋ ಹೋಗಿರ್ತಾರೆ, ಯಾರ್ದೋ ಇದರಲ್ಲಿ ಇವರು ಯಾವುದೋ ಪಾಪ ಪುಣ್ಯಗಳೆಲ್ಲ ಇವರಿಗೆ ಸೇರ್ಕೊಂಡು, ಯಾಕಂದರೆ ನಮ್ಮ ಅನಾಹತ ಚಕ್ರ ಇದೆಯಲ್ಲ, ಹಾರ್ಟ್ ಚಕ್ರ, ಅದು ನಿಮ್ಮ ಏನೇ ಯಾರ ಜೊತೆನೇ ಸೇರಿ ನೀವೇನೇ ಮಾಡಿ ಅದನ್ನೆಲ್ಲ ಪ್ರತಿ ಕ್ಷಣ ರಿಸೀವ್ ಮಾಡ್ತಾ ಇರುತ್ತೆ. ಹಾಗಾಗಿ ಆ ಕರ್ಮ ಎಲ್ಲ ಬ್ಯಾಲೆನ್ಸ್ ಆಗಿ ನಿಮ್ಮಲ್ಲಿ ನಿಂತ್ಕೊಂಡು ನಿಮ್ಮೆಲ್ಲ ಚಕ್ರಗಳು ಬ್ಲಾಕೇಜಸ್ ಆಗ್ತಾ ಇರುತ್ತೆ. ಹಂಗಾಗಿ ವಿಶೇಷವಾಗಿ ಇವತ್ತಿನ ವಿಶೇಷವಾದ ರೆಮಿಡಿ ಮೂಲಕ ನೀವು ನಿಮ್ಮ ಕರ್ಮಫಲ ಏನಿದೆ ಅದನ್ನೆಲ್ಲ ಈ ಒಂದು ವಿಶೇಷ ರೆಮಿಡಿ ಮಾಡ್ಕೊಳೋದ್ರ ಮೂಲಕ ನೀವು ಕಳ್ಕೊಂಡು ನಿಮ್ಮ ಜೀವನದಲ್ಲಿ ಏಳಿಗೆ, ಯಶಸ್ಸು ಮತ್ತು ನೀವು ಅಂದ್ಕೊಂಡಿರೋ ಕೆಲಸ, ಅಕಸ್ಮಾತ್ ಯಾರಾದರೂ ನಿಮಗೆ ತೊಂದರೆ ಕೊಡ್ತಾ ಅವರಿಂದ ಹೊರಗಡೆ ಬರೋದಾಗಿರಲಿ, ಮತ್ತು ಅನೇಕ ರೀತಿಯ ಸಮಸ್ಯೆಗಳು ಎದುರಿಸ್ತಾ ಇರ್ತೀರ. ಅದರಿಂದ ಎಲ್ಲ ಇವತ್ತು ವಿಶೇಷವಾದ ರೆಮಿಡಿ ಮೂಲಕ ಹೊರಗಡೆ ಬರ್ಬೋದು. ಅದನ್ನ ಏನಂತ ಇವತ್ತು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ನೋಡ್ತಿ ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ, ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿದ್ದ ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊಂತ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಶೇಷವಾದ ಒಂದು ರೆಮಿಡಿ ತೊಗೊಂಡು ಏನಪ್ಪ ಅಂದರೆ, ನೀವು ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದೇ ಆಗಿರ್ತದೆ. ನಾನು ಹೇಳಿದ್ನಲ್ಲ, ವಿಶೇಷವಾಗಿ ಅನೇಕ ರೀತಿ ಕರ್ಮಫಲಗಳು ನಿಮ್ಮಲ್ಲಿರ್ತವೆ. ಒಳ್ಳೇದಾಗಿರ್ಬೋದು, ಕೆಟ್ಟದಾಗಿರ್ಬೋದು. ಕೆಟ್ಟ ಕರ್ಮಗಳನ್ನ ಕಳೆದು ಒಳ್ಳೆ ಫಲಗಳನ್ನ ನಿಮಗೆ ಸಿಗೋ ಥರ ಆಗುತ್ತೆ ಈ ಒಂದು ವಿಶೇಷವಾದ ರೆಮಿಡಿದ. ನಾವು ಸಿಗುವಂಥ ರೆಮಿಡೀಸ್ ಎಲ್ಲ ಮನೇಲಿ ಮಾಡೋದೇ ಆಗಿರ್ತದೆ. ಹಾಗಾಗಿ ನೀವೇನು ಮಾಡಬೇಕಪ್ಪ ಅಂದರೆ, ಸಿಂಪಲ್ ಒಂದು ಗ್ಲಾಸ್ ನೀರು ತಗೊಳ್ಳಿ. ನೀವು ಇದರಲ್ಲಿ ಗಾಜಿನ ಗ್ಲಾಸಲ್ಲಿ ತೊಗೊಬೋದು ಅಥವಾ ಇದ್ರಲ್ಲಿ ತೊಗೊಬೋದು. ಒಂದು ಗ್ಲಾಸ್ ನೀರು ತೊಗೊಂಡು ಇದಕ್ಕೆ ಒಂದು ಉಂಟೆ ಬೆಲ್ಲ ಹಾಕ್ಬೇಕಾಗುತ್ತೆ. ಬೆಲ್ಲ ಹಾಕೋಕೆ ಮುಂಚೆ ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಗಳನ್ನ ಪರಿಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ 21 ಸರಿ ದೃಷ್ಟಿ. 1 2 3 4 5 6 7 8 9 10 11 12 13 14 15 16 17 18 19 20 21 ಈ ಥರ 21 ಸರಿ ದೃಷ್ಟಿ ತೆಗೆದು ಇದನ್ನು ನೀವು ಒಂದು ವಾರ ಮಾಡ್ತಾ ಬನ್ನಿ. ನಿಮ್ಮೆಲ್ಲ ಏನೇ ಕರ್ಮಫಲ ಆಗಲಿರಲಿ ಇದಿರಲಿ ಎಲ್ಲನೂ ಇದರ ಮೂಲಕ ಹೋಗಿ ಇದನ್ನೇನು ಮಾಡ್ಬೇಕಂದ್ರೆ, ನೀವು ನಾನು ಹೇಳುವಂಥ ವಿಶೇಷವಾದ ಒಂದು ಈ ಈ ಒಂದು ಪ್ರಾಣಿಗೆ ಇದನ್ನು ಕೊಡೋದ್ರಿಂದ ನಿಮ್ಗೆಲ್ಲ ಸಮಸ್ಯೆಗಳು ಪರಿಹಾರ ಆಗಿ, ನೀವು <clears throat> ಬೇಕಾದರೆ ಇದನ್ನು ಬೇಕಾದ್ರೆ ಒಂದು ಅರ್ಧ kg ಬೆಲ್ಲ ತಗೊಂಡು ನಾನು ಹೇಳೋಂಥ ಪ್ರಾಣಿಗೆ ಬೇಕಾದ್ರೆ ಕೊಡ್ಬೋದು. ಈ ಥರ ಮಾಡ್ಕೊಳ್ಳಿ. ಇದನ್ನೇ ಮೊದಲನೇದಾಗಿ ಏನು ಮಾಡಿ ಅಂದರೆ, ಒಂದು ಉಂಡೆ ಬೆಲ್ಲನ ನೀರಿಗೆ ಹಾಕ್ಬಿಡಿ. ಹಾಕಿದಾಗ ಹಿಡ್ಕೊಂಡು ಕೇಳ್ಕೊಂಡು ಎಲ್ಲ ಸಮಸ್ಯೆಗಳನ್ನ, ನನ್ನ ಕರ್ಮಫಲಗಳನ್ನ ಇದಕ್ಕೆ ವರ್ಗಾವಣೆ ಮಾಡಿದ್ದಕ್ಕೆ ಈ ವಿಶ್ವ ಸ್ನೇಹಿತರೆ, ಯಾವ್ದಾನ ಹಸು ಇದ್ದರೆ ಅದಕ್ಕೆ ಬೆಲ್ಲ ಅಥವಾ ಕಳ್ಳೆನ ತೊಗೊಂಡೋಗಿ ಕೊಟ್ಬಿಟ್ಟು ನಿಮ್ದೆಲ್ಲ ಕರ್ಮಗಳನ್ನು ಕಳೆದು ನೋಡಿ ಈ ಒಂದು ವಿಶೇಷವಾದ ಒಂದು ರೆಮಿಡಿನ ಮಾಡಿಕೊಂಡು ನಿಮ್ಮೆಲ್ಲ ಸಮಸ್ಯೆಗಳನ್ನ ಆದಷ್ಟು ಬೇಗ ಪರಿಹಾರ ಆಗಲಿ ಕೇಳ್ಕೊತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. ಆದಷ್ಟು ನಮ್ಮ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಯಾಕಂದರೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತಾಯಿವಿ. ಈ ತಿಂಗಳ ಪ್ರೈಸಲ್ಲಿ ಮೊಬೈಲ್ ವಿಜೇತರು ನೀವು ಆಗಿದ್ರು ಆಗಿರ್ಬೋದು, ಆಯ್ದ ಪ್ರೇಕ್ಷಕರಿಗೆ ಆ ತಿಂಗಳ ಕೊನೆಯಲ್ಲಿ ಕೊಡಲಾಗ್ತದೆ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇವತ್ತಿನ ವಿಶೇಷವಾದ ಒಂದು ಯಾರು ನೋಡ್ತಾ ಅವರಿಗೆಲ್ಲ ಧನ್ಯವಾದಗಳು. ಆದಷ್ಟು ನಿಮಗೂ ಮತ್ತು ನಿಮ್ಮ ಕುಟುಂಬದವರು ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ರೆಮಿಡಿನ ಮುಗಿಸ್ತಾ thank you, ಧನ್ಯವಾದಗಳು. ಜೈ ಗಣೇಶ್.